ಸ್ನೇಹಿತರೆ ನಮಸ್ಕಾರ. ನನ್ನ ಮೊದಲನೇ ವಿಡಿಯೋದಲ್ಲಿ ಸಮಾಜವಾದಿ ಚಟುವಟಿಕೆಗಳ ಜೊತೆಗೆ ನನ್ನನ್ನು ನಾನು ಮತ್ತೆ ತೊಡಗಿಸಿಕೊಂಡ ಹಿನ್ನೆಲೆಯನ್ನು ತಿಳಿಸಿದ್ದೆ. ಈಗ ಇದು ಎರಡನೇ ಭಾಗ. ಸಮಾಜವಾದಿ ಚಟುವಟಿಕೆಗಳನ್ನು ನಾನು ಮತ್ತೆ ನನ್ನನ್ನು ನಾನು ಹೇಗೆ ತೊಡಗಿಸಿಕೊಂಡೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಕೆಲವು ಮಿತ್ರರ ಜೊತೆ ಮೌಖಿಕ ಚರ್ಚೆ ಮಾಡಿ ನಾವು ಕರ್ನಾಟಕ ಸಮಾಜವಾದಿ ವೇದಿಕೆ ಅಂತ ಒಂದು ಗುಂಪನ್ನು ರಚನೆ ಮಾಡಿಕೊಳ್ಳೋದು ಒಳ್ಳೆಯದಿರುತ್ತೆ, ಅದರ ಮುಖಾಂತರ ನಾವು ಕೆಲವಾರು ಚಟುವಟಿಕೆಗಳನ್ನು ಮಾಡೋಣ ಅಂತ ನಾನು ಚರ್ಚೆ ಮಾಡಿದಾಗ ಕೆಲವು ಮಿತ್ರರು ಒಪ್ಪಿದರು. ಇನ್ನು ಕೆಲವರು ಇದು ಮಾಡೋಕ್ಕಾಗಲ್ಲ, ಇದು ಬಾಳಿಕೆ ಬರಲ್ಲ, ಬಹಳ ಕಾಲ ನಡ್ಸೋಕ್ಕಾಗಲ್ಲ, ಹಾಗೆ ಅವರವ್ರದ್ದೇ ಅಭಿಪ್ರಾಯಗಳನ್ನು ಹೇಳಿ ಅವರು ಹಿಂದೇಟು ಹಾಕಿದರು. ಹಿಂದೇಟು ಹಾಕುವವರನ್ನು ನಾನು ನಂತರ ಮಾತನಾಡಿಸೋಣ ಅಂತ ಅಂದ್ಕೊಂಡು ಯಾರು ಒಪ್ಪಿದಾರೋ ಅವ್ರ ಜೊತೆಗೆ ಈ ಚಟುವಟಿಕೆಗಳನ್ನು ಮಾಡೋಣ ಅಂತ ಹೇಳಿ ಕರ್ನಾಟಕ ಸಮಾಜವಾದಿ ವೇದಿಕೆ ಅನ್ನೋ ಹೆಸರಿನಲ್ಲಿ ಚಟುವಟಿಕೆಗಳನ್ನು ಮಾಡುವುದಕ್ಕೆ ನಾನು ಪ್ರಾರಂಭ ಮಾಡಿದೆ. ಈಗ ಒಂದು 4-5 ವರ್ಷ ಆಗಿದೆ ಆ ಹೆಸರಿನಲ್ಲಿ ಚಟುವಟಿಕೆ ಮಾಡ್ತಾ. ಕರ್ನಾಟಕ ಸಮಾಜವಾದಿ ಚಳುವಳಿಯ ಮುಖ್ಯ ಉದ್ದೇಶ ಏನು ಅಂದರೆ, ಸಂವಿಧಾನದಲ್ಲಿ ಇರತಕ್ಕಂಥ ಆಶಯವನ್ನು, ವಿಚಾರಗಳನ್ನು ಜನರಿಗೆ, ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಯುವಜನರಿಗೆ ತಿಳಿಸಿಕೊಡಬೇಕು ಅನ್ನೋದು ಮುಖ್ಯವಾದಂಥ ಒಂದು ಗುರಿ ನಮ್ಮ ಕರ್ನಾಟಕ ಸಮಾಜವಾದಿ ವೇದಿಕೆಗೆ ನಾವು ಇಟ್ಕೊಂಡಿವಿ. ಅದಕ್ಕೆ ಏನು ಒಂದು ಪ್ರಯತ್ನ ಮಾಡಿದ್ವಿ ಅಂತಂದರೆ, ಸಂವಿಧಾನದ ಒಂದು ಮುಖ್ಯ ವಿಚಾರಗಳನ್ನು ತಿಳಿಸ್ತಕ್ಕಂಥ ಒಂದು ಚಿಕ್ಕ ಒಂದು ಕಿರು ಪುಸ್ತಕವನ್ನು, ಚಿಕ್ಕ ಪುಸ್ತಕವನ್ನು ಸಿದ್ಧಪಡಿಸಿ ಅದನ್ನು ವಿದ್ಯಾರ್ಥಿ ಮತ್ತು ಯುವಜನರಲ್ಲಿ ಪ್ರಸಾರ ಮಾಡೋದು, ಅದೇ ಕೆಲಸ, ಬೇರೆ ಏನೂ ಕೆಲಸ ಇಲ್ಲ. ಅದರ ಬಗ್ಗೆ ಒಂದು ಉಪನ್ಯಾಸ ಕೊಡಬೇಕು, ಆ ಪುಸ್ತಕಗಳನ್ನು ಅವರಿಗೆ ಉಚಿತವಾಗಿ ಕೊಡಬೇಕು ಮತ್ತು ಚರ್ಚೆ ಮಾಡಬೇಕು ಆ ಪುಸ್ತಕದಲ್ಲಿರುವ ಅಂಶಗಳ ಬಗ್ಗೆ ಅಥವಾ ಸಂವಿಧಾನದ ಬಗ್ಗೆ ಅಂತ. ಸಂವಿಧಾನ ಮೂಲಭೂತ ಹಕ್ಕುಗಳು, ಕರ್ತವ್ಯಗಳು, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಮತ್ತು ಶೋಷಿತ ಸಮುದಾಯಗಳ ಪರವಾಗಿ ಸಂವಿಧಾನವು ರೂಪಿಸಿರುವ ಕೆಲವೊಂದು ವಿಶೇಷ ಅವಕಾಶಗಳು, ಇಷ್ಟನ್ನು ಒಳಗೊಂಡಿರ್ತಕ್ಕಂಥ ಒಂದು 20-22 ಪೇಜಿನ ಒಂದು ಸಾಧಾರಣ ಒಂದು ಪುಸ್ತಕವನ್ನು ನಾವು ಪ್ರಿಂಟ್ ಮಾಡಿಸಿದ್ವಿ. ಪ್ರಿಂಟ್ ಮಾಡಿಸಿ ಅದನ್ನು ಕಾಲೇಜುಗಳಿಗೆ ಹೋಗಿ, ವಿದ್ಯಾರ್ಥಿಗಳು ಇರುವ ಕಡೆಗೆ ಹೋಗಿ PU ಕಾಲೇಜ್ಗಳಿಗೆ, ಡಿಗ್ರಿ ಕಾಲೇಜ್ಗಳಿಗೆ, ಯೂನಿವರ್ಸಿಟಿಗೆ ಹೋಗಿ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಜೊತೆ ಮಾತನಾಡಿ ಆ ಪುಸ್ತಕಗಳನ್ನು ವಿತರಣೆ ಮಾಡಿ ಅವ್ರ ಜೊತೆ ಚರ್ಚೆಯನ್ನು ಮಾಡುವ ಒಂದು ಪ್ರಕ್ರಿಯೆಯನ್ನು ಕಳೆದ 4 ವರ್ಷ 5 ವರ್ಷಗಳಿಂದ ಮುಂದುವರಿಸಿಕೊಂಡು ಬಂದಿದ್ದೀವಿ. ನಾವು ಹೋದಾಗಲೆಲ್ಲ ಒಂದು ಪ್ರಶ್ನೆ ಕೇಳ್ತಾಯಿದ್ರು, ನಮ್ಮ ನ್ಯಾಯಮೂರ್ತಿಗಳು, ಹೈಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಗಳು ನಾಗಮೋಹನ ದಾಸ್ ಅವ್ರದ್ದು ಒಂದು ಪುಸ್ತಕ ಇದೆಯಲ್ಲ ಸಂವಿಧಾನ ಓದು ಅಂತ ನಮಗೆ ಅನೇಕ ಕಡೆ ಪ್ರಶ್ನೆ ಕೇಳಿದರು. ಅವಾಗ ನಾನು ಅವರಿಗೆ ಹೇಳಿದೆ, ವಿದ್ಯಾರ್ಥಿಗಳಿಗೆ ಹೇಳಿದೆ, ಪ್ರೊಫೆಸರ್ಗಳಿಗೆ ಹೇಳಿದೆ, ಬೇರೆ ವಕೀಲರುಗಳಿಗೂ ಕೂಡ ಹೇಳಿದೆ. ಏನಂದರೆ ಅದು ಕೂಡ ಅತ್ಯುತ್ತಮವಾದ ಪುಸ್ತಕ, ಅದನ್ನು ಓದಿ ಇದನ್ನು ಓದಿ. ಆ ರೀತಿಯಲ್ಲಿ ಆ ಪುಸ್ತಕವನ್ನು ಇದುವರೆಗೆ ಕರ್ನಾಟಕ ಸಮಾಜವಾದಿ ವೇದಿಕೆಯಿಂದ ನಾನು ರಫ್ ಆಗಿ ಹೇಳಬೇಕು ನೆನಪು ಮಾಡಿಕೊಂಡು ಅಂದರೆ 8,000 ರಿಂದ 9,000 ಕಾಪಿಗಳನ್ನು ಈ 4 ವರ್ಷಗಳಲ್ಲಿ ಪ್ರಸಾರ ಮಾಡಿಕೊಂಡು ಬಂದಿದೆ. ಅಂದರೆ ಸಂವಿಧಾನದಲ್ಲಿರುವ ಎಲ್ಲ ಅಂಶಗಳು ಸಮಾಜವಾದಿ ಅಂಶಗಳೇ ಅನ್ನೋದು ನನಗೆ ಮನವರಿಕೆಯಾಗಿದೆ. ಸಂವಿಧಾನದಲ್ಲಿರುವ ಯಾವೊಂದು ಅಂಶವನ್ನೂ ಕೂಡ ಇದು ಸಮಾಜವಾದಿ ವಿಚಾರಕ್ಕೆ ಸೂಟ್ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದ್ದರಿಂದ ಸಂವಿಧಾನವನ್ನು ನಾವು ವಿದ್ಯಾರ್ಥಿಗಳ ಎದುರಿಗೆ ಸಂವಿಧಾನದ ಮುಖ್ಯ ಆಶಯವನ್ನು ಇಟ್ಟು ಚರ್ಚೆ ಮಾಡ್ತಕೊಂಡು ಬರ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ಕೊಂಡು ಬಂದಿದ್ದೀವಿ. ಮಿತ್ರರು ಸಹಕಾರ ಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ, ಜೊತೆಗೂಡಿದ್ದಾರೆ, ಶಿಬಿರಗಳನ್ನು ಏರ್ಪಡಿಸುವುದಕ್ಕೆ ಕಾರಣೀಭೂತರಾಗಿದ್ದಾರೆ, ಆರ್ಥಿಕ ಸಹಾಯವನ್ನು ಮಾಡಿದವರು ಇದ್ದಾರೆ. ಹೀಗೆ ಸಮಾಜವಾದಿ ವೇದಿಕೆ ವತಿಯಿಂದ ಚಟುವಟಿಕೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ನಾವು ಸಮಾಜವಾದಿ ವೇದಿಕೆಯನ್ನು ಎಲ್ಲ ಜಾತಿ, ಧರ್ಮ, ಭಾಷೆ, ಲಿಂಗಗಳ ಜನರಿಗೆ ಓಪನ್ ಆಗಿಟ್ಟಿದ್ದೀವಿ. ಯೂಶ್ವಲಿ ಏನಾಗುತ್ತೆ, ರೈತ ಸಂಘ ಅಂದಾಗ ರೈತರು ಬರ್ತಾರಲ್ಲಿ, ಬೇರೆಯವರಿಗೆ ಅವಕಾಶ ಇರೋದಿಲ್ಲ ಅಂತ ಅಂದ್ಕೊಂಡಿರ್ತಾರೆ. ಅದೇ ಥರ ಕಾರ್ಮಿಕರ ಸಂಘ ಅಂದಾಗ ಕಾರ್ಮಿಕರು ಮಾತ್ರ ಮೆಂಬರ್ ಆಗಬೇಕು ಅನ್ನೋ ಥರ ಒಂದು ಅನಿಸಿಕೆ ಮೂಡುತ್ತೆ, ಒಂದು ವಿಚಾರ ಮೂಡುತ್ತೆ. ದಲಿತ ಸಂಘ ಅಂದಾಗ ದಲಿತರು ಅಂದರೆ ಪರಿಶಿಷ್ಟ ಜಾತಿಯವರು ಅಥವಾ ಪರಿಶಿಷ್ಟ ಪಂಗಡದವರು ಇಲ್ಲಿ ಭಾಳ ಜನ ಇರ್ತಾರೆ, ಅವರೇ ಇರ್ತಾರೋ ಏನೋ ಅಂತಕ್ಕಂಥ ಒಂದು ವಿಚಾರ ಬರುತ್ತಲ್ಲ, ಆ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಶೋಷಿತರು ಪ್ರತ್ಯೇಕವಾಗಿ ಸಂಘಟನೆಯನ್ನು ಮಾಡಿಕೊಳ್ಳುವುದು ಏನೇನೂ ತಪ್ಪಲ್ಲ, ಅದು ಅವಶ್ಯ.
ಅದೇ ರೀತಿಯಲ್ಲಿ ಶೋಷಿತರೂ ಬೆರೆಯುವಂಥ, ಹಿಂದುಳಿದ ವರ್ಗದವರು ಅವರು ಶೋಷಿತರೇ, ಅವರೂ ಬೆರೆಯುವಂಥ, ಮಹಿಳೆಯರು ಅವರು ಶೋಷಿತರೇ, ಅವರೂ ಬೆರೆಯುವಂಥ, ಕಾರ್ಮಿಕರು, ಆದಿವಾಸಿಗಳು ಅವರು ಶೋಷಿತರೇ, ಅವರೂ ಬೆರೆಯುವಂಥ, ಜೊತೆಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೋಷಿತರಲ್ಲದವರೂ ಕೂಡ ಶೋಷಣೆಯನ್ನು ನಿರ್ಮೂಲನೆ ಮಾಡಬೇಕು ಅನ್ನೋ ಅಭಿಪ್ರಾಯ ಹೊಂದಿದ್ರೆ ಅವ್ರಿಗೂ ಕೂಡ ಅವಕಾಶ ಇರತಕ್ಕಂಥ ಸಂಘ ಸಂಸ್ಥೆಗಳು ಇರಬೇಕು. ಕರ್ನಾಟಕ ಸಮಾಜವಾದಿ ವೇದಿಕೆ ಅಂಥ ಒಂದು ಸಂಘಟನೆ. ಶೋಷಿತರು, ಕಡಿಮೆ ಶೋಷಿತರು, ಶೋಷಿತರಲ್ಲದವರು, ಆದರೆ ಶೋಷಣೆಯನ್ನು ನಿರ್ಮೂಲನೆ ಮಾಡಬೇಕು ಎಂದು ಹೃತ್ಪೂರ್ವಕವಾಗಿ ಬಯಸುವವರು ಎಲ್ಲರೂ ಸಮಾಜವಾದಿ ವೇದಿಕೆಯಲ್ಲಿ ಇರಬಹುದು, ಬರಬಹುದು, ಕೆಲಸ ಮಾಡಬಹುದು, ಮುಂದಾಳತನ ವಹಿಸಬಹುದು. ಧನ್ಯವಾದಗಳು. ಧನ್ಯವಾದ.